ಇದೇ ನರೇಂದ್ರ ಮೋದಿ ಅವರು ಹುಟ್ಟಿದಂತಹ ಮನೆ. ಅವರ ಮನೆಯ ಮೇಲೆ ಓಂಕಾರ.
મોદીજી કા આ ઘર હે, એ જન્મસ્થળનું આ જૂનું ઘર છે. મોદી સાહેબ બે ભાઈબંધ હતા, બધા ભેગું ભણતા હતા.
इनके जो लड़के वगैरह थे वो मोदी जी के फ्रेंड थे, दोनों साथ में स्कूल वगैरह जाते थे। इससे पहले हीराबा जो बोलते हैं उनके मम्मी वगैरह वो रहते थे।
ವೀಕ್ಷಕರೇ, ಈಗ ವಡ್ನಗರ್ನಲ್ಲಿ ನಾವಿದ್ದೀವಿ. ಸೊ ನರೇಂದ್ರ ಮೋದಿ ಅವರು ಹುಟ್ಟಿದಂತಹ ಮನೆಯನ್ನು ತೋರಿಸುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ನೋಡಿ, ಇದೇ ನರೇಂದ್ರ ಮೋದಿ ಅವರು ಹುಟ್ಟಿದಂತಹ ಮನೆ. ತುಂಬ ಜನಕ್ಕೆ ನಾವು ಕೇಳ್ಕೊಂಡು ಬಂದ್ವಿ, ಇದೇನಾ ಪಕ್ಕಾನ ಅಂತ. ಹೌದು, ಇದೇ ಮನೆ, ಅವರು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಇದೇ ಮನೆ ಅನ್ನುವಂಥದ್ದನ್ನು ಜನ ಹೇಳ್ತಾ ಇದ್ದಾರೆ. ಇದೇ ಏರಿಯಾದಲ್ಲಿ ಮೋದಿಯವರು ತಮ್ಮ ಬಾಲ್ಯವನ್ನು ಕಳೆದಿದ್ದು. ನೋಡಿ, ಒಳಗಡೆ ತೋರಿಸೋದಕ್ಕೆ ಆಗೋದಿಲ್ಲ, ಯಾಕೆಂತಂದರೆ ಲಾಕ್ ಮಾಡಿದ್ದಾರೆ. ಇಲ್ಲ ಅಂತಂದರೆ ಒಳಗಡೆ ಕೂಡ ನಾನು ಕರ್ಕೊಂಡು ಹೋಗಿ ತೋರಿಸ್ತಾ ಇದ್ದೆ ಮನೆನ ಹೇಗಿದೆ ಅನ್ನುವಂಥದ್ದನ್ನು. ಸೊ ತುಂಬ ಹಳೇ ಕಾಲದ್ದು ಡೋರು, ತುಂಬ ದಿನ ಆಗಿದೆ ಅಂತ ಅನ್ಸುತ್ತೆ ಬೀಗ ಎಲ್ಲ ಹಾಕಿ. ಇದೇ ಮನೆಯಲ್ಲಿ ನರೇಂದ್ರ ಮೋದಿಯವರು ಜನ್ಮವನ್ನು ತಾಳಿದರು. ಮತ್ತು ಗಮನಿಸಿ, ಅವರ ಮನೆಯ ಮೇಲೆ ಓಂಕಾರ. ನರೇಂದ್ರ ಮೋದಿ ಈ ದೇಶದ ಪ್ರಧಾನಿ ಮತ್ತು ತುಂಬ ಬಡತನದಲ್ಲೇ ಹುಟ್ಟಿ ಬೆಳೆದಂತಹ ಅದ್ಭುತ ವ್ಯಕ್ತಿತ್ವ, ಅದರಲ್ಲಿ ಎರಡು ಮಾತು ಬೇಡ. ಸೊ ಇದು ಅವರು ಹುಟ್ಟಿದಂತಹ ಮನೆ. ಇನ್ನೊಂದು ಸತಿ ನಮ್ಮ ಕ್ಯಾಮ್ರಾಮನ್ ನಿಮಗೆ ಈ ಭಾಗದಿಂದ ಪ್ಯಾನ್ ಮಾಡಿ ತೋರಿಸ್ತಾರೆ. ಈಗ ಮೇಲ್ಗಡೆ ಎಲ್ಲ ಮಹಡಿ ಥರ ಮಾಡ್ಕೊಂಡಿದ್ದಾರೆ, ಬಟ್ ತುಂಬ ಹಳೆಯ ಕಟ್ಟಡ, ಯಾರು ಕೂಡ ಈಗ ಇಲ್ಲಿ ವಾಸ ಇಲ್ಲ ಅನ್ನುವಂಥದ್ದನ್ನು ಹೇಳಲಾಗ್ತಾ ಇದೆ. ಬನ್ನಿ, ಇಲ್ಲೊಬ್ರು ಇದ್ದಾರೆ, ಮಾತಾಡ್ಸೋಣ. ಅಚ್ಚಾ, ಯೇ ಮೋದಿ ಜಿ ಕಾ ಘರ್ ಹೈ?
હા, મોદીજી કા આ ઘર હે, એ જન્મસ્થળનું આ જૂનું ઘર છે.
अच्छा, आप उनके पड़ोसी पहले से भी थे?
અમે પહેલાથી પડોશી છીએ.
हाँ हाँ, अब कोई नहीं रहता यहाँ पे?
ના, કોઈ અહીંયા રહેતા નહીં, બધા સબ અમદાવાદ રહે છે.
ओ, क्यों यहाँ पे कितने साल के बाद घर छोड़ के चले गए?
કેટલા છોકરાના નોકરીઓ હોય ને ત્યારથી કેટલું ખાસા 10 વર્ષ જેવા થયો હશે અહીંથી ઘર છોડીને જાય.
ओके, पहले कौन रहता था यहाँ पे?
પેલા તો હીરાબા રહેતો હતો. એમને પછી બધો છ પાંચ ભાઈઓનો વસ્તાર રહેતો હતો આ ઘરમાં. પછી સૌથી છેલ્લા નેના કાકા હતા એ આ ઘરમાં રહેતા હતા.
आप देखे हो मोदी जी को ये घर में जब थे वो? आपने देखा है?
હા, મોદીજીને દેખ્યા હે.
हाँ हाँ।
એમના પપ્પા ઓફ થઈ ગયા ને તારા આયા હતા, તારા દર્શન કર્યા હતા અને પગે લાગ્યા હતા, તારા જોયા હતા એમને મોદી સાહેબને હોય. એ પછી હોય આયા નહીં.
એટલે અમે જોયા નહીં.
ओके, कैसे था उनका बचपन मोदी जी का?
બુચી કા બચપનમાં હારા જ નાના હતા. અમારા ઘેરથી અને મોદી સાહેબ બે ભાઈબંધ હતા, બધા ભેગું ભણતા હતા. એટલે.
ಓ ಸೂಪರ್. ಹಿಂದಿಯಲ್ಲಿ ಟ್ರಾನ್ಸ್ಲೇಷನ್ ಮಾಡೋದಕ್ಕೆ ನಮ್ಮ ಡ್ರೈವರ್ ಇದ್ದಾರೆ, ಸೊ ಬನ್ನಿ ಮಾತಾಡ್ಸೋಣ. अच्छा, वो क्या बोल रही थी आप हिंदी में एक बार बोल दो लोगों को।
जी, वो ऐसा बोल रहे हैं कि मोदी जी यहाँ पर इनके जो लड़के वगैरह थे वो मोदी जी के फ्रेंड थे, दोनों साथ में स्कूल वगैरह जाते थे और बचपन ही यहाँ पे उन्होंने गुजारा हुआ है। अभी उनके लास्ट टाइम वो यहाँ पे इन्होंने देखा था जब उनके पापा की डेथ हो गई थी, तब यहाँ पे आए थे वो। तब पैर चरण स्पर्श वगैरह किया उन्होंने और इन्होंने तब देखा हुआ था, ये चीज़ बोल रही है।
ओके, यहाँ पे कितने साल हो चुके उनको घर छोड़?
10 साल बोल रहे हैं ये, 10 साल समथिंग हो गया, यहाँ कोई रहते नहीं है अभी। इससे पहले हीराबा जो बोलते हैं उनके मम्मी वगैरह वो रहते थे। इसके पहले इनके भाई वगैरह भी है 4-5, वो सब यहाँ रहते थे और 10 साल से अभी ये बंद पड़ा है, यहाँ कोई नहीं रहता है।
ನೋಡಿ, 10 ವರ್ಷ ಆಯಿತು, ಯಾರು ಕೂಡ ಇಲ್ಲ ಇಲ್ಲಿ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಎಷ್ಟು ಸಿಂಪಲ್ ಆಗಿದೆಯಲ್ಲ ಮನೆ. ಅದಕ್ಕೆ ಹೇಳೋದು, ಭವಿಷ್ಯದಲ್ಲಿ ಯಾರು ಏನಾಗ್ತಾರೆ ಅಂತ ಊಹೆ ಮಾಡೋದಕ್ಕೂ ಆಗೋದಿಲ್ಲ ಅಂತ. ಯೋಗ ಮತ್ತು ಯೋಗ್ಯತೆ ಇರೋರ ಕೈಯಲ್ಲಿ ದೇಶ ಇದ್ದಾಗ ಬದಲಾವಣೆ ಆಗೋದಕ್ಕೆ ಸಾಧ್ಯ. ಅದನ್ನು ಸಾಧ್ಯ ಮಾಡಿ ತೋರಿಸಿರುವಂಥವರು ಪ್ರಧಾನಿ ನರೇಂದ್ರ ದಾಮೋದರ ದಾಸ್ ಮೋದಿ. ಸೊ ಇದೇ ಮನೆಯಲ್ಲಿ ಹುಟ್ಟಿ ಬೆಳೆದದ್ದು ನಮ್ಮ ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ದಾಮೋದರ ದಾಸ್ ಮೋದಿಜಿ ಅವರು. ಇವತ್ತು ಇಡೀ ದೇಶವನ್ನ ವಿಶ್ವದಲ್ಲಿ ಒಂದು ಅಭಿವೃದ್ಧಿಯ ಪಥದತ್ತ ಕೊಂಡೊಯ್ಯುವಂಥದ್ರಲ್ಲಿ ಅವರ ಪಾತ್ರ ಅಗಾಧ. ಸೊ ನನಗೆ ಆಶ್ಚರ್ಯ ಆಗುತ್ತೆ, ಈ ಮನೆಯಲ್ಲಿ ಹುಟ್ಟಿದಂತಹ ಒಬ್ಬ ಬಾಲಕ, ಒಬ್ಬ ಹುಡುಗ ಇವತ್ತು ಇಡೀ ದೇಶವನ್ನ ಪ್ರತಿನಿಧಿಸುವಂತಹ ಪ್ರಧಾನಿ. ಮೂರನೇ ಬಾರಿಯೂ ಕೂಡ ಪ್ರಧಾನಿ ಆಗುವಂತಹ ನಿಟ್ಟಿನಲ್ಲಿ ದಾಪುಗಾಲನ್ನ ಇಟ್ಟು ಸಾಕ್ತಾ ಇದ್ದಾರೆ ನರೇಂದ್ರ ಮೋದಿ ಅವರು. ಇನ್ಫ್ಯಾಕ್ಟ್ 10-15 ವರ್ಷಗಳಾಗಿದೆ ಈ ಮನೆ ಕ್ಲೋಸ್ ಆಗಿ. ಯಾರೂ ಕೂಡ ಇಲ್ಲಿ ಜಾಸ್ತಿ ಬರೋದಿಲ್ಲ. ನರೇಂದ್ರ ಮೋದಿ ಅವರ ತಂದೆಯವರು ದೈವಾಧೀನರಾದ ನಂತರ ಅವ್ರು ಇಲ್ಲಿ ಬಂದಿದ್ರು, ಅದಾದ ನಂತರ ಇಲ್ಲಿ ಯಾವತ್ತೂ ಕೂಡ ಬಂದಿದ್ದಿಲ್ಲ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಬಟ್ ಮೋದಿ ಅವರು ಹುಟ್ಟಿದಂತಹ ಮನೆ ಇದು. ನೋಡ್ತಾ ಇರಿ Hello Hindu, ನಾನು ಸೈಯದ್ ಹಿದಾಯತ್ ಸೈನಿಂಗ್ ಆಫ್ ವಡ್ನಗರದಿಂದ. ಕ್ಯಾಮ್ರಾ ಪರ್ಸನ್ ದಯಾನಂದ್ ಕೆಪಿ ಜೊತೆ Hello Hindu, Gujarat. Gandhinagar Lok Sabha ಕ್ಷೇತ್ರದಲ್ಲಿ ಸ್ಪರ್ಧಿಸುತ್ತಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಶುಭ ಕೋರುವವರು ಅರವಿಂದ್ ಬೆಲ್ಲದ್, ವಿರೋಧ ಪಕ್ಷದ ಉಪನಾಯಕರು. ಮತ್ತೊಮ್ಮೆ ಮೋದಿ ಸರ್ಕಾರ, ಮೂರನೇ ಬಾರಿ 400 ಮೀರಿ ನಮ್ಮ ಸಂಕಲ್ಪ. ಸಹ ಪ್ರಾಯೋಜಕರು ಸಮೃದ್ಧಿ ಮಂಜುನಾಥ್, ಶಾಸಕರು, ಮುಳಬಾಗಿಲು ವಿಧಾನಸಭಾ ಕ್ಷೇತ್ರ, ಸಮೃದ್ಧಿಯೇ ಗುರಿ. ಕೃಷ್ಣ ನಾಯಕ್, ಹೂವಿನ ಹಡಗಲಿ ವಿಧಾನಸಭಾ ಕ್ಷೇತ್ರದ ಶಾಸಕರು, ಸಮೃದ್ಧ ಭಾರತಕ್ಕಾಗಿ ಮೋದಿ ಮತ್ತೊಮ್ಮೆ. ಎಸ್ ಮುನಿರಾಜು, ಶಾಸಕರು, ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರ. ಗಾಂಧಿನಗರ ಲೋಕಸಭಾ ಕ್ಷೇತ್ರದಲ್ಲಿ ಅಮಿತ್ ಶಾ ಅವರ ಗೆಲುವು ನಿಶ್ಚಿತ.